ಸರ್ ನಮಸ್ತೆ. ಈ ಡಾಂಬರ್ ರಸ್ತೆಗೆ 1 ಎಕರೆ 36ಗುಂಟೆ ಜಾಗ ಮಾರಾಟಕ್ಕಿದೆ. ನೋಡಿ, ಅಕ್ಕಪಕ್ಕ ಎಲ್ಲ ಮನೆಗಳಿವೆ, ವಾಸವಾಗಿದ್ದಾರೆ. ಈ ಡಾಂಬರ್ ರಸ್ತೆಗೆ ಹೊಂದಾಣಿಕೆ ಆದಂಗೆ ಈ ರೇಷ್ಮೆ ತೋಟ ಮತ್ತು ತೆಂಗು. 1 ಎಕರೆ 36ಗುಂಟೆ. ಒಂದು ರನ್ನಿಂಗ್ ಬೋರ್ ಇದೆ. 45 ತೆಂಗಿನ ಮರ ಇದೆ. 45 ತೆಂಗಿನ ಮರ ಇದೆ. ಒಂದು ರನ್ನಿಂಗ್ ಬೋರ್ ಇದೆ. ಈಗ ರೇಷ್ಮೆ ಇದೆ ಮಧ್ಯದಲ್ಲಿ. ಕ್ಲಿಯರ್ ಡಾಕ್ಯುಮೆಂಟ್ಸು, ಡೈರೆಕ್ಟ್ ರಿಜಿಸ್ಟ್ರಿಗಿದೆ ಜಾಗ. ಜಾಗ ತುಂಬ ಚೆನ್ನಾಗಿದೆ. ಅಕ್ಕಪಕ್ಕ ಎಲ್ಲ ಮನೆಗಳಿದೆ ನೋಡಿ. ಇಲ್ಲಿ ಪಕ್ಕದಲ್ಲಿ ರೇಷ್ಮೆ ಮನೆ ಇದೆ. ಎದುರಿಗೆ ಪಾಲಿ ಹೌಸು ಮನೆ ಎಲ್ಲ ಇದೆ. ಜಾಗ ತುಂಬ ಚೆನ್ನಾಗಿದೆ. ಕ್ಲಿಯರ್ ಡಾಕ್ಯುಮೆಂಟ್ಸು, ಡೈರೆಕ್ಟ್ ರಿಜಿಸ್ಟ್ರಿಕ್ ಇದೆ. 1 ಎಕರೆ 36ಗುಂಟೆ. 45 ತೆಂಗಿನ ಮರ ಇವೆ. TC ಐತೆ ಇವ್ರ ಜಮೀನಲ್ಲೇ, TC ಐತೆ. ಅದೇ ಬೋರು, ಒಂದು ರನ್ನಿಂಗ್ ಬೋರ್ ಇದೆ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಈ ಪ್ರಾಪರ್ಟಿ ಮಳವಳ್ಳಿ ತಾಲೂಕು ಸೇರಿದಂಥ ಪ್ರಾಪರ್ಟಿ ಆಗಿದೆ. ಬೆಂಗಳೂರಿಂದ 90 ಕಿಲೋಮೀಟ್ರ್ ಆಗುತ್ತೆ. ಕನಕಪುರದಿಂದ 45 ಕಿಲೋಮೀಟ್ರ್ ಆಗುತ್ತೆ. ಮೈಸೂರಿಂದ 65 ಕಿಲೋಮೀಟ್ರ್ ಆಗುತ್ತೆ. ಜಾಗ ತುಂಬ ಚೆನ್ನಾಗಿದೆ. ಡಾಂಬರ್ ರಸ್ತೆಗೆ ನಿಮಗೆ ಎರಡು ಕಡೆ ರೋಡ್ ಬರ್ತದೆ. ಒಂದು ಕಡೆ ಚಾನಲ್ ರೋಡ್ ಬರ್ತದೆ, ಅದು ಚಾನಲ್ ರೋಡು. ಇದು ಡಾಂಬರ್ ರಸ್ತೆ. ಸೌತ್ಗೆ ರೋಡ್ ಇದೆ ಮತ್ತು ವೆಸ್ಟಿಗೆ ರೋಡ್ ಇದೆ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ. ಡಾಂಬರ್ ರಸ್ತೆಗೆ ನಿಮಗೆ ಒಂದು 150 ಅಡಿ ಸಿಗುತ್ತೆ.